ಬನ್ನೂರಿಂದ.
ಹಾಂ
ನಿನ್ನೆ ಏನೋ ಗಾಡಿ ಕಳ್ತನ ಆಯ್ತಪ್ಪ?
ಹಾಂ ಸರ್, ಕಳ್ತನ ಆಯಿತು ನಮ್ಮದು.
ಹೌದಾ? ಇಲ್ಲಿ ಎಲ್ಲಿ ಬರುತ್ತೆ ಮನೆ ನಿಮ್ಮದು?
ಸರ್, ಇಲ್ಲಿ ಗಾಣಿಗೆರೆ ಬೀದಿ ಸರ್, ಗಾಣಿಗೆರೆ ಬೀದಿ ಶಿವ ಅವ್ರ ಮನೆ ಮುಂದೆ ಸರ್ ನಮ್ಮದು. ಬೈಡಿ ಮನೆ ಪಕ್ಕ.
ಓ, ಶಿವರ್. ಏನು ಎಲ್ಲಿ ನಿಲ್ಸಿರಿ ಗಾಡಿನ?
ನಮ್ಮ ಮನೆ ಕಾಂಪೌಂಡ್ ಹತ್ರನೇ ನಿಲ್ಸಿದೆ ಸರ್ ನಾನು.
ಯಾವ ಗಾಡಿನಪ್ಪ ಅದು?
TVS Ntorq.
ಎಷ್ಟಾಗುತ್ತೆ ಅದು ಬೆಲೆ?
ಅದು 52,000 ರೂಪಾಯಿ ಸರ್ ನಮೀಗ ತಗೊಂಡಿದ್ದು ಸೆಕೆಂಡ್ ಸರ್.
ಸೆಕೆಂಡ್ ತಗೊಂಡಿದ್ದು. ಯಾಕೆ ಬೀಗ ಹಾಕಿಲ್ವಾ ನೀವು?
ಹಾಂ, ಸೈಡ್ ಲಾಕ್ ಹಾಕೊಂಡು ಎಲ್ಲ ಹಾಕೊಂಡೆ ತಗೋಗಿದೆ ಸರ್, ಸೈಡ್ ಲಾಕ್ ಹೊಡ್ಕೊಂಡು ತಗೋಗಿರೋದು.
ಹಾಂ, ಪ್ರತಿ ಸರಿ ಯಾವಾಗ ಎಲ್ಲಿ ನಿಲ್ಸಿದ್ರಿ ನೀವು ಗಾಡಿನ?
ಪ್ರತಿ ಸಲ ನಿಲ್ಸ್ದಂಗೆ ನಾವು ನಿಲ್ಸಿದ್ದೆ ಸರ್ ನಿನ್ನೆ.
ಹೌದಾ?
ಹಾಂ,
ಯಾವುದು CC camera ಯಾವುದು ಫುಟೇಜ್ಗಳಿಲ್ವಾ ಅಲ್ಲಿ?
CC camera ಇನ್ನೂ ಯಾವುದೂ ಇಲ್ಲ, ತೆಗ್ಸ್ತಾ ಇದ್ದೀನಿ ಸರ್. ನಮ್ಮ ಏರಿಯಾದಲ್ಲಿ ಸ್ಟ್ರೈಟು ಒಂದು ಔಷಧಿ ಅಂಗಡಿ CC camera ಇತ್ತು ಸರ್, ಅಲ್ಲಿ ತೆಗ್ಸ್ದೆ. ಅವರು ಸ್ಟ್ರೈಟ್ ಬಂದಿಲ್ಲ, ಎಲ್ಲೋ ಆ ಕಡೆ ಈ ಕಡೆ ಕಟ್ಟಾಗಿ ಹೊರ್ಟೋಗೋರೆ ಸರ್ ಅವರು.
ಸ್ಟ್ರೈಟ್ ಬಂದಿಲ್ಲ. ಅವ್ರು ಬುದ್ಧಿವಂತರು CC ಕ್ಯಾಮ್ರಾದಲ್ಲಿ ನೋಡ್ಕೋತಾರೆ ಅಂದ್ಬಿಟ್ಟು.
ಹಾಂ,
ಅಲ್ಲಿ ಸರ್ಕಲಲ್ಲಿ, ಕಾವೇರಿ ಸರ್ಕಲಲ್ಲಿ ಐತೆ CC camera, ಅಲ್ಲೂ ಇದು ಚೆಕ್ ಮಾಡಿಸಿ. ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ ಸರ್, ಈಗ ಹೋಗ್ತಾ ಇದ್ದೀವಿ ಸರ್ ಕಂಪ್ಲೇಂಟ್ ಕೊಡೋಕ್ಕೆ.
Okay okay. ಆಮೇಲೆ ಏನು ಈ ಥರ ಆದರೆ ಏನು ಹೇಳ್ತೀರಾ ಪೊಲೀಸ್ ಇಲಾಖೆಗೆ? ತನಿಖೆ ಮಾಡಬೇಕು ಅಂತೀರಾ?
ತನಿಖೆ ಮಾಡಬೇಕು ಸರ್, ನಮ್ಮ ಬೆಂಗಳೂರು ಪೊಲೀಸರು ಚುರುಕಿದ್ದಾರೆ, ಮಾಡ್ತಾರೆ ಈಗ.
ಅಲ್ಲ, ಹೌದಾ? ಯಾಕೆಂದ್ರೆ ಇದು ಸುದ್ದಿ ಮಾಡ್ತಾ ಇದೀನಿ, ನೀವು ಮಾತಾಡೋ ಥರದ್ದು ರೆಕಾರ್ಡಿಂಗ್ ಆಗುತ್ತೆ, ಹಾಗಾಗಿ ಸುದ್ದಿ ಮಾಡ್ತೀನಿ.
ಹಾಂ ಹಾಂ ಸರ್.
ಇದೊಂದು ನಾವು ಸುದ್ದಿ ಮಾಡಿದಾಗ ಒಂದು ಸ್ವಲ್ಪ ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ತದೆ, ಎಲ್ಲ ಮಾಧ್ಯಮದಲ್ಲೂ ಬರುತ್ತೆ.
ಹಾಂ,
ಅದಕ್ಕೆ ನಿಮ್ದೊಂದು ಆಡಿಯೋ ಇಂಟರ್ವ್ಯೂ ತಗೋತಾ ಇರೋದು ನಾನು.
ಸರಿ ಸರ್, Okay sir.
ಯಾವತ್ತೂ ಈ ಥರ ಆಗಿಲ್ಲ ನಿಮ್ಮ ಏರಿಯಾದಲ್ಲಿ?
ನಮ್ಮ ಏರಿಯಾದಲ್ಲಿ ಯಾವತ್ತೂ ಈ ಥರ ಆಗಿರಲಿಲ್ಲ, ಇದೇ ಫಸ್ಟು ಸರ್ ಈ ಥರ ಆಗಿರೋದು ನಮ್ಮ ಏರಿಯಾದಲ್ಲಿ.
ಹಾಂ, ಯಾರ ಮೇಲೆ ಅನುಮಾನ ಇದೆಯಾ?
ಅನುಮಾನ ಅಂತ ನಂಗೆ ಯಾರ ಮೇಲೂ ಇರಲಿಲ್ಲ ಸರ್. ನಾನಂದರೆ ಕೆಲ್ಸಕ್ಕೆ ಹೋಗೋದು ಸರ್, ಬೆಳಗ್ಗೆ ಹೋದರೆ ನಾನು ಸಂಜೆನೇ ಬರೋದು. ನಾನು ಮೈಸೂರಲ್ಲಿ ಸಾಫ್ಟ್ವೇರ್ ಬಂದು ಕೆಲ್ಸಕ್ಕೆ ಹೋಗ್ತಾರೆ, ನಾನು ಆ ಪ್ರೊಸೆಸ್ಗೆ ಬೆಳಗ್ಗೆ ಹೋದರೆ ಸಂಜೆನೇ ಬರೋದು.
ಹಾಂ ಹಾಂ
ಇವತ್ತು ಹಿಂಗೆ ಆಗಿರೋದು ಅಷ್ಟೇ, ನಿನ್ನೆ ನೈಟು.
ಹಾಂ ಹಾಂ ಹಾಂ.
ಹ್ಞೂ
ಲಾಕರು ನೀವು ಕಟ್ ಮಾಡ್ಕೊಂಡು ತೊಗೊಂಡೋಗಿದ್ದೀರಾ, ಹ್ಯಾಂಡ್ ಲಾಕರು?
ಹಾಂ, ಹ್ಯಾಂಡ್ ಲಾಕರ್ ಹೊಡ್ಕೊಂಡು ತಗೋತಾರೆ ಸರ್.
ಹಾಂ, ಇನ್ನೂ ಯಾವಾಗ ನೋಡಿದ್ರಿ?
ನಾವು ಬೆಳಗ್ಗೆ 5:30 ಎದ್ದು ನೋಡಿದೆ ಸರ್, ಗಾಡಿನೇ ಇರಲಿಲ್ಲ. ನಮ್ಮಮ್ಮ ಅದು ಕೆಳಕ್ಕೆ ಕಸ ಗುಡ್ಸಕ್ಕೆ ಬಂದಿದ್ದು, ಅದು ನೋಡೋರೆ ಗಾಡಿನೇ ಇರಲಿಲ್ಲ.
ಹಾಂ ಹಾಂ, Okay okay. ಅಲ್ಲ, ಸಿಕ್ಕಾಪಟ್ಟೆ ಕಳ್ತನಗಳಾಗೈತೆ, ಯಾವ ಗಾಡಿ ಕೂಡ ಸಿಕ್ಕಿಲ್ಲ ಬನ್ನೂರು ಹೋಬಳಿಲಿ ಮತ್ತು ಬನ್ನೂರು ಟೌನಲ್ಲಿ.
ಹಾಂ
ನೂರಾರು ಗಾಡಿಗಳು ಕಳ್ತನ ಆಗಿದೆ.
ಹಾಂ
ಅದಕ್ಕೇನೆ ಈ ವಿಚಾರವಾಗಿ ಸುದ್ದಿ ಮಾಡ್ತಾ ಇರ್ತೀನಿ ನಾನು.
ಹಾಂ ಸರ್.
ಅದಕ್ಕೇನೆ ಏನು ಮಾಹಿತಿ ಕಾರಣ ಅಂದ್ಬಿಟ್ಟು. ಗಾಡಿ ನಂಬರ್ ನಿಮ್ದೇನೋ ಗೊತ್ತಾ?
KA 55 Y 5812.
Okay okay. ನಿಮ್ಮ ತಂದೆ ಹೆಸರು?
ನಮ್ಮ ತಂದೆ ತೀರೋಗಿದ್ದಾರೆ ಸರ್, ನಾನು ನಮ್ಮ ಅಜ್ಜಿ ಮನೇಲಿ ಇರೋದು.
ಹೌದಾ, ಒಳ್ಳೇದು ಒಳ್ಳೇದು.
ಹ್ಞೂ,
ಆಯಿತು. ಈಗ ನಿಮ್ಮ ಹೆಸರು ಏನಂದ್ರೆ?
ತೇಜಸ್ ವೈ ಅಂತ ಸರ್.
ತೇಜಸ್.
ಹ್ಞೂ ಹಾಂ, ಎಂಪ್ಲಾಯ್ ಸರ್.
ಓಕೆ, ಎಂಪ್ಲಾಯ್ ನೀವು? ಹಾಂ ಹಾಂ. ಬನ್ನೂರು ಯಾವ ಏರಿಯಾ ಬರ್ತದೋ?
ಗಾಣಿಗೆರೆ ಬೀದಿ ಸರ್, ಗಾಣಿಗೆರೆ ಬೀದಿ, ಕುಶಾಲಯನ ಗರಡಿ ಪಕ್ಕ.
ದಾವಣಗೆರೆ ಬೀದಿ. ಓಕೆ ಓಕೆ, ಅದೊಂದು ಸುದ್ದಿ ಮಾಡ್ತೀವಿ. ಇದನ್ನ ಗಾಡಿ ಏನೇನ ಫೋಟೋನ ಇಟ್ಕೊಂಡಿದ್ದೀರಾ ನೀವು?
ಹಾಂ ಸರ್, ಐತೆ.
ಅದೊಂಚೂರು ಕಳಿಸ್ಕೊಡಿ ನನಗೆ.
ಹಾಂ ಸರಿ ಸರ್, ಆಯ್ತು.
ಹಾಂ, ಇದೇ ನಂಬರ್ ಕಳಿಸಿ, ಈಗ ಸುದ್ದಿ ಮಾಡ್ತೀರ ಅದನ್ನು.
ಹಾಂ ಸರಿ ಸರ್. ಹಾಂ ಸರಿ.
ಕಂಪ್ಲೇಂಟ್ ಕೊಡಿ, ಸಂಬಂಧಪಟ್ಟಂಥವ್ರ ಮೇಲಧಿಕಾರಿಗಳು ಕೂಡ ಈ ವಿಷಯ ತಿಳಿಸ್ತೀನಿ ನಾನು.
ಹಾಂ ಸರ್.
ತನಿಖೆ ಮಾಡಲಿ, ಯಾಕೆಂದ್ರೆ ಸಿಕ್ಕಾಪಟ್ಟೆ ರಾಬ್ರಿಗಳಾಗ್ತೈತೆ, ಯಾವುದೇ ರೀತಿಯಾದಂಥ ತನಿಖೆ ಆಗ್ತಾ ಇಲ್ಲ.
ಹಾಂ ಸರ್. ಹಾಂ, ನಮಗೇನು ಆ ಥರ ಏನೋ ರಾಬ್ರಿಂಗ್ ಏನು ಇರಲಿಲ್ಲ ಸರ್, ಬರೀ ಇದೊಂದು ಆಗಿರೋದು ಅಷ್ಟೇ ಈಗ.
ಓಕೆ ಓಕೆ. ನಿಮ್ಮ ಏರಿಯಾದಲ್ಲಿ ಆ ಥರ ಇರಲಿಲ್ಲ, ಫಸ್ಟ್ ಟೈಮು. ಓಕೆ ಓಕೆ, ಆಯ್ತು, thank you.
ಹಾಂ ಸರ್.